ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಸಖತ್ತಾಗಿದ್ದೀನಿ ಫ್ರೆಂಡ್ಸ್. ಕಣ್ಣಿಗೆ ಕಾಣುವ ಈ ದೇವರು, ನಡೆದಾಡುವ ಈ ದೇವರು ಎಲ್ಲಿ ಹೋಗ್ತಿದ್ದಾರೆ ಸೊ ಅಂತ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೀರಲ್ವಾ? ಖಂಡಿತವಾಗ್ಲೂ ಫ್ರೆಂಡ್ಸ್, ನಮ್ಮ ನಡೆದಾಡುವ ಈ ದೇವರು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಭಕ್ತನ ಮನೆಯ ಗೃಹ ಪ್ರವೇಶಕ್ಕಾಗಿ ಬಸವನಹಳ್ಳಿ ಎಂಬ ಗ್ರಾಮಕ್ಕೆ ಹೊರಟಿದ್ದಾರೆ. ಸೊ ಆ ಮನೆಯವರು ಕುಟುಂಬ ಸಮೇತವಾಗಿ ಬಂದು ಬಸಪ್ಪನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ತಮ್ಮ ರಥವನ್ನು ಹೇರಿ, ತಮ್ಮ ವಾಹನ ಅಂದರೆ ರಥವನ್ನು ಹೇರಿ ಬಸವನಹಳ್ಳಿ ಎಂಬ ಗ್ರಾಮಕ್ಕೆ ಹೊರಟಿದ್ದಾರೆ. ಸೊ ಇವರು ಡೈರೆಕ್ಟ್ ಅಲ್ಲಿ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ ಫ್ರೆಂಡ್ಸ್. ಇವರು ಡೈರೆಕ್ಟಾಗಿ ನಮ್ಮ ಬಸಪ್ಪನವರು ಯಡಹಳ್ಳಿ ಗ್ರಾಮ ಅಂದರೆ ಯಡಹಳ್ಳಿ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಬಸಪ್ಪನೂ ಕೂಡ ಇದೆ. ಅಲ್ಲಿಗೆ ಹೋಗಿ ಅವರು ತನ್ನ ಅಣ್ಣನನ್ನು ನೋಡಲಿಕ್ಕೆ ಫಸ್ಟು ಹೋಗಿ ತಲುಪ್ತಾರೆ. ಇದು ಯಡಹಳ್ಳಿ ದೇವಸ್ಥಾನ, ಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನ ಇದು. ಇದು ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ವಿಶಾಲವಾಗೂ ಕೂಡ ಇದೆ. ಇಲ್ಲಿ ಹಬ್ಬನೂ ಕೂಡ ನಡೆದಿದೆ ಅಂತ ಅನ್ಕೊತೀನಿ ಫ್ರೆಂಡ್ಸ್, ಯಾಕೆಂದರೆ ಕೊಂಡ ಎಲ್ಲ ತೆಗೆದು ಈಗ ರೀಸೆಂಟಾಗಿ ಮುಚ್ಚಿರೋ ಥರನೇ ಇದೆ. ಈ ದೇವಸ್ಥಾನವನ್ನು ನೋಡ್ತಾ ಇದ್ದರೆ ಆಲ್ಮೋಸ್ಟ್ ಇದು ಪುರಾತನ ಕಾಲ ಅಂದರೆ ಹಳೆಯ ದೇವಸ್ಥಾನ ಆಗಿರುತ್ತೆ. ಸೊ ಇದು ಯಡಹಳ್ಳಿ ಸ್ವಾಮಿ ಅಂದರೆ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಬಸಪ್ಪನವರು ತಮ್ಮ ವಾಹನ ಅಂದರೆ ತಮ್ಮ ರಥವನ್ನು ಹತ್ಕೊತಾ ಇದ್ದಾರೆ. ಸೊ ನಾವು ಏನಕ್ಕೆ ಸೊ ಅಲ್ಲಿ ತಮ್ಮ ಬರ್ತಾ ಇದ್ದಾನೆ ಅನ್ನೋ ಒಂದೊಂದು ಖುಷಿ ಇದೆ, ಆ ಕಡೆ ಅಣ್ಣನ ನೋಡ್ತೀನಿ ಅನ್ನೋ ಖುಷಿ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವ್ರಿಗೂ ಕೂಡ ಇದೆ. ಸೊ ಇದಾದ ನಂತರ ಎರಡು ಬಸಪ್ಪನವರು ಕೂಡ ಎಷ್ಟು ಸುಗಮವಾಗಿ ಸುಮಧುರವಾದಂತಹ ಒಂದು ದೃಶ್ಯ ಇರತ್ತೆ ಅಂದರೆ ಅದು ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಸೊ ಇವರು ಯಾಕೋ ತಮ್ಮ ರಥವನ್ನು ಬಿಟ್ಟು ನಮ್ಮ ಬಸಪ್ಪನವರು ನಡ್ಕೊಂಡೇ ಬರ್ತಾ ಇದ್ದಾರೆ. ಇದು ಯಡಹಳ್ಳಿ ಗ್ರಾಮದಿಂದ ನಡ್ಕೊಂಡು ಬರ್ತಾ ಇದ್ದಾರೆ. ಏನಕ್ಕೆ ಅನ್ನೋದು ಗೊತ್ತಾಗ್ತಿಲ್ಲ. ಯಾಕೋ ಅವ್ರಿಗೆ ವಾಹನದಲ್ಲಿ ಬರೋಕ್ಕೆ ಇಷ್ಟ ಆಗಿಲ್ವೇನೋ, ಅಲ್ಲಿನ ಪ್ರದೇಶವನ್ನು ವೀಕ್ಷಣೆಯನ್ನು ಕೂಡ ಮಾಡ್ತಾ ಬರ್ತಾ ಇರಬಹುದೇನೋ ಅಂತ ಅನ್ಸತ್ತೆ. ಸೊ ಅದಾದ ನಂತರ ಈ ಬಸಪ್ಪನ ನೋಡಲಿಕ್ಕೆ ಆ ಊರಿನ ಜನರು ಮೇಕೆನ ಕರ್ಕೊಂಡು ಹೋಗ್ತಿದ್ದಾರೆ, ಎಮ್ಮೆನ ಕರ್ಕೊಂಡು ಹೋಗ್ತಾ ಇದ್ದಾರೆ ಕೂಡ ನೋಡೋಕ್ಕೆ ಅಂತಲೇ ನಿಂತ್ಕೊತಾರೆ. ಸೊ ನೋಡಿ, ಆ ಸುಮಧುರ ಕ್ಷಣ ಬಂದೇ ಬಿಡ್ತು. ಎರಡು ಬಸಪ್ಪ ಕೂಡ ಎಷ್ಟು ಚೆನ್ನಾಗಿ ಒಟ್ಟಿಗೆ ಮುಖಾಮುಖಿ ಆಗಿದೆ ಅನ್ನೋದನ್ನ ನೀವೇ ನೋಡಿ ಫ್ರೆಂಡ್ಸ್. ಎರಡು ಇಳ್ಕೊಂಡು ಬರ್ತವೆ, ಜೊತೆಯಲ್ಲೇ ಎರಡು ಬಸಪ್ಪ ಕೂಡ ಬರ್ತದೆ. ಈ ಕಡೆ ಸಂತ ಕಸಲಗೆರೆಯ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪ, ಅತ್ತ ಯಡಹಳ್ಳಿಯ ಭೂಮಿ ಸಿದ್ದೇಶ್ವರ ಸ್ವಾಮಿಯ ಬಸವಪ್ಪ. ಇದಾದ ನಂತರ ಇವರಿಗೆ ಹೂ ಅಂಬಾಳೆಯನ್ನು ಮಾಡ್ತಾರೆ. ಪ್ರತಿಯೊಂದು ಗ್ರಾಮ ಆಗಿರ್ಬೋದು, ಪ್ರತಿಯೊಂದು ಹಳ್ಳಿ ಆಗಿರ್ಬೋದು, ಅಥವಾ ಸಿಟಿನೇ ಆಗಿರ್ಬೋದು, ಎಲ್ಲೇ ಇದ್ದರೂ ಕೂಡ ಹೂ ಅಂಬಾಳೆ ಮಾಡೋದು ನಮ್ಮ ಸಂಪ್ರದಾಯ ಆಗಿರುತ್ತೆ. ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ತಮಟೆಯ ಶಬ್ದನೂ ಕೂಡ ಅಷ್ಟು ವೀಕ್ಷಣೆ ಮಾಡ್ತಾ ಇದ್ದಾರೆ. ಆ ಶಬ್ದವನ್ನು ಕೂಡ ಅವರು ಕೇಳಿಸ್ಕೊತಾ ಇದ್ದಾರೆ. ಹುಟ್ಟೋ ಮಕ್ಕಳಿಂದ ಹಿಡಿದು ಸಾಯೋ ಮುದುಕರವರೆಗೂ ಕೂಡ ತಮಟೆ ಶಬ್ದ ಅಂದರೆ ಸಾಕು, ಮೈ ರೋಮಾಂಚನ ಅಂತ ಅನ್ಸತ್ತಲ್ವ? ಹಾಗೆ ನಮ್ಮ ಬಸವಪ್ಪನವರು ಕೂಡ ಕೇಳಿಸ್ಕೊತಾ ಇದ್ದಾರೆ. ಆ ಕೇಳಿಸ್ಕೊಂಡ ನಂತರ ಇವರಿಗೆ ಹೂವಂಬಳೆ ಎಲ್ಲ ಅಲಂಕಾರವನ್ನು ಮಾಡಿದ್ದಾರೆ. ಸೊ ಎರಡು ಬಸಪ್ಪಂಗೂ ಕೂಡ ಶ್ರೀ ಒಂದು ಭೂಮಿ ಸಿದ್ದೇಶ್ವರ ಬಸವಪ್ಪ ಮತ್ತು ಒಂದು ಯಡಹಳ್ಳಿಯ ಸಿದ್ದೇಶ್ವರ ಸ್ವಾಮಿ ಬಸಪ್ಪನವರಿಗೂ ಕೂಡ ಮಹಾಮಂಗಳಾರತಿಯನ್ನು ಕೂಡ ಅಲ್ಲಿನ ಪೂಜಾರಿಗಳು ಮಾಡ್ತಾ ಇದ್ದಾರೆ. ಇದಾದ ನಂತರ ಇವರು ಎಲ್ಲಿಗೆ ತೆರಳುತ್ತಾರೆ ಅಂದರೆ ತಮ್ಮ ಭಕ್ತನ ಮನೆಯ ಎರಡು ಬಸಪ್ಪನವರು ಕೂಡ ಬಸವನಹಳ್ಳಿ ಎಂಬ ಗ್ರಾಮಕ್ಕೆ ಭಕ್ತನ ಮನೆಯ ಹೊಸ ಮನೆಯ ಗೃಹ ಪ್ರವೇಶಕ್ಕೆ ಎರಡು ಬಸಪ್ಪನವರು ತಲುಪ್ತಾ ಇದ್ದಾರೆ. ಬಸಪ್ಪನವರನ್ನು ಕೂಡ ಒಂದು ಮಡಿ ಬಟ್ಟೆಯ ಮುಖಾಂತರ ಅವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಎರಡು ಬಸಪ್ಪನವರು ನೋಡಿ, ಎರಡು ನೋಡಲಿಕ್ಕೆ ಈ ಹೇಳಕ್ಕೆ ಪದಗಳೆಲ್ಲ ಕಣ್ರಿ, ಅಷ್ಟು ಸುಮಧುರವಾದಂತಹ ಒಂದು ದೃಶ್ಯ ಇದು ಅಂತಲೇ ಹೇಳ್ಬೋದು. ನೋಡಿ, ಈ ಭಕ್ತನ ಮನೆ ಅಂದರೆ ಈಗ ಮನೆ ಗೃಹ ಪ್ರವೇಶಕ್ಕೆ ನಮ್ಮ ಬಸಪ್ಪನವರು ಬಂದು ತಲುಪಿದ್ದಾರೆ. ಇದಾದ ನಂತರ ಅವರು ಮನೆ ಒಳಗಡೆಗೆ ಹೋಗೋಕ್ಕಿಂತ ಮುಂಚೆ ಅಲ್ಲಿನ ಆ ಮನೆಯ ಒಡತಿಯರು ಏನು ಮಾಡ್ತಾರೆ, ಎರಡು ಬಸಪ್ಪನವರಿಗೂ ಕೂಡ ಒಂದು ದೃಷ್ಟಿಯನ್ನು ತೆಗೆಯುವಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. ಸೊ ಏಕೆಂದರೆ ಈಗ ಆಲ್ಮೋಸ್ಟ್ ಚಿಕ್ಕ ಮಕ್ಕಳಾಗಿರ್ಬೋದು ಅಥವಾ ನಾವೇನಾದರೂ ಚೆನ್ನಾಗಿ ರೆಡಿ ಆಗಿದ್ದೀವಿ ಅಂತಂದರೆ ನಮ್ಮ ಮನೆ ಅಮ್ಮ ಒಂದು ವೀಳ್ಯದೆಲೆಯಲ್ಲಾಗಿರ್ಬೋದು ಅಥವಾ ಪೊರಕೆ ಕಡ್ಡಿನಲ್ಲಾಗಿರ್ಬೋದು ಇಳಿ ತೆಗಿತೀವಲ್ಲ, ಅದೇ ರೀತಿ ಇವರು ಹಳದಿ ಬಣ್ಣದ ಅರಿಶಿಣದ ನೀರು ಅಂತ ಹೇಳ್ತಾರೆ, ಆ ನೀರಿನಲ್ಲಿ ದೃಷ್ಟಿಯನ್ನು ಬಸಪ್ಪನವರಿಗೆ ತೆಗಿತಾ ಇದ್ದಾರೆ. ಅದಾದ ನಂತರ ಅದೇ ಹಳದಿ ನೀರಿಗೆ ಒಂದು ದೀಪವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸ್ತಾರೆ. ಸೊ ಇವಾಗ ಹೋಗ್ತಾ ಇರೋದು ಯಡಹಳ್ಳಿಯ ಸಿದ್ದೇಶ್ವರ ಸ್ವಾಮಿಯ ಬಸಪ್ಪನವರು ಭಕ್ತನ ಮನೆಯ ಒಳಗಡೆ ಬಲಗಾಲನ್ನು ಇಟ್ಟು ಪ್ರವೇಶವನ್ನ ಮಾಡ್ತಿದ್ದಾರೆ. ತದಾದ ನಂತರ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಸ್ವಾಮಿ ಸಂತ ಕಸಲಗೆರೆಯ ಬಸಪ್ಪನವರು ಕೂಡ ಬಲಗಾಲನ್ನೇ ಇಟ್ಟು ಸೊ ಭಕ್ತನ ಮನೆಗೆ ಪ್ರವೇಶವನ್ನ ಮಾಡ್ತಾರೆ. ನಿಜವಾಗ್ಲೂ ಕಣ್ರಿ, ಒಂಥರ ನೋಡ್ಲಿಕ್ಕೆ ವಿಜೃಂಭಣೆ ಅಂತ ಅನ್ಸುತ್ತೆ, ನೋಡ್ಲಿಕ್ಕೇನೆ ಸಖತ್ ಖುಷಿ ಅಂತಾನೆ ಅನ್ಸುತ್ತೆ ಎರಡು ದೃಶ್ಯಗಳನ್ನ. ಆಮೇಲೆ ಅವರಿಗೆ ಬಸಪ್ಪನವರಿಗೂ ಕೂಡ ನಾವು ದೇವರು ವಿಗ್ರಹಕ್ಕೆ ದೇವಸ್ಥಾನಗಳಲ್ಲಿ ಹೇಗೆ ಅಭಿಷೇಕವನ್ನೆಲ್ಲ ಮಾಡ್ತೀವಲ್ವಾ, ಅದೇ ರೀತಿ ಅಭಿಷೇಕವನ್ನು ಕೂಡ ಮಾಡ್ತಾರೆ. ನಿಜವಾಗ್ಲೂ ಸಖತ್ತಾಗಿದೆ ರೀ. ಆ ಭಗವಂತ ಆ ಎರಡು ಸಿದ್ದೇಶ್ವರ ಸ್ವಾಮಿಯವರು, ಆ ಎರಡು ಬಸಪ್ಪನವರು ಆ ಮನೆಯ ಜನರಿಗೆ ಆಯುಸ್ಸು, ಆರೋಗ್ಯ, ಸಕಲ ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತ ನಾವೆಲ್ಲರೂ ಕೂಡ ಕೇಳ್ಕೊಳ್ಳೋಣ. ಅದೇ ರೀತಿ ನಮಗೂ ಕೂಡ ಭಗವಂತ ಆಯುಸ್ಸು, ಆರೋಗ್ಯ, ಅಂತಸ್ತು, ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ನೋಡಿ ಬಸಪ್ಪನವರಿಗೆ ಯಾವ ರೀತಿ ಅಭಿಷೇಕವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಒಮ್ಮೆ ನೀವೇ ನೋಡಿ. ಈಗ ಅಭಿಷೇಕ ಅಂದ ತಕ್ಷಣ ಏನು ನೆನಪಾಗತ್ತೆ? ಸೊ ದೇವರಿಗೆ ನೀರು ಹಾಕ್ತೀವಿ ಫಸ್ಟು. ನೀರು ಹಾಕಿದ ನಂತರ ಮೊಸರು, ಹಾಲು, ಅರಿಶಿಣ, ಕುಂಕುಮ, ಶ್ರೀಗಂಧ, ಜೇನುತುಪ್ಪ ಮತ್ತು ಬಾಳೆಹಣ್ಣಿನಲ್ಲಿ ಮಾಡಿದಂತಹ ಪ್ರಸಾದ, ರಸಾಯನಿ ಅಂತ ಹೇಳ್ತೀವಲ್ವಾ, ಇದೆಲ್ಲವನ್ನ ಹಾಕಿ ಬಸಪ್ಪನವರಿಗೆ ಪೂಜೆಯನ್ನ ಸಲ್ಲಿಸ್ತಿದ್ದಾರೆ. ಯಾಕೋ ನಮ್ಮ ಬಸಪ್ಪ ಅಂದ್ರೆ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಬಲಗಾಲನ್ನ ಎತ್ಕೊಂಡಿದ್ದಾರೆ, ಇನ್ನ ಯಾಕೋ ಆ ತಟ್ಟೆಯ ಮೇಲೆ ಬಲಗಾಲನ್ನು ಇಟ್ಟಿಲ್ಲ. ಯಡಹಳ್ಳಿ ಸಿದ್ದೇಶ್ವರ ಸ್ವಾಮಿಯವರಿಗೆ ಎಲ್ಲ ಅಭಿಷೇಕವೆಲ್ಲ ಆಗಿ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಪ್ರಸಾದನ ಬಿಟ್ಟು ಫಸ್ಟ್ ಪೂಜೆ ಸಲ್ಲಿಸ್ತಾ ಇದ್ದಾರೆ. ನಮ್ಮ ಬಸಪ್ಪನವರು ಬಲಗಾಲ ಇಟ್ಟಿದ್ದಾರೆ. ಅವ್ರಿಗೂ ಕೂಡ ಖುಷಿ ಆಗಿದೆ ಭಕ್ತನ ಮನೆಯಲ್ಲಿ ಮಾಡಿದಂತಹ ಕಾರ್ಯಕ್ರಮ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ಇದಾದ್ಮೇಲೆ ಇವರು ನೋಡಿ ನೀವೇ ಯಾವ ರೀತಿ ಪೂಜೆಯನ್ನ ಮಾಡ್ತಿದ್ದಾರೆ, ಯಾವ ರೀತಿ ಅಭಿಷೇಕವನ್ನ ಮಾಡ್ತಿದ್ದಾರೆ ಅನ್ನೋದನ್ನ ಒಮ್ಮೆ ನೀವೇ ನೋಡ್ತಾ ಬನ್ನಿ.
ಅಂದರೆ ಕುಟುಂಬದ ಸಮೇತವಾಗಿ, ಅಂದರೆ ಗಂಡ ಹೆಂಡತಿ ದಾಂಪತ್ಯ ಸಮೇತವಾಗಿ ಭಗವಂತನಿಗೆ ಅಭಿಷೇಕವನ್ನು ಮಾಡ್ತಾ ಇದ್ದಾರೆ. ಸೊ ಭಗವಂತನ ನೋಡಿ ಎಷ್ಟು ಚೆನ್ನಾಗಿ ಆ ತಟ್ಟೆಯ ಮೇಲೆ ಕಾಲಿಟ್ಟು ಹೇಗೆ ಒಂದು ಶಾಂತಿಯಿಂದ ಹೇಗೆ ವರ್ತನೆ, ಅಂದರೆ ಯಾವುದೇ ರೀತಿ ಗಲಾಟೆ ಗಲಭೆ ಮಾಡದಂತೆ ಹೇಗೆ ನಿಂತಿದ್ದಾರೆ ನಮ್ಮ ಬಸವಪ್ಪನವರು. ನಿಜವಾಗ್ಲೂ ಗ್ರೇಟ್ ಅಲ್ವೇಂದ್ರಿ. ಈ ಕ್ಷಣನ ನಾವು ನೋಡ್ತಾ ಇದ್ದೀವಂದರೆ ನಮ್ಮಂಥ ಭಾಗ್ಯಶಾಲಿಗಳು ಮತ್ತೊಮ್ಮೆ ಇಲ್ಲ. ನೋಡಿ, ನಾನು ಹೇಳ್ದಾಗೆ ಬಾಳೆಹಣ್ಣು, ಜೇನುತುಪ್ಪ, ಹಾಲು, ಮೊಸರು, ತುಪ್ಪ ಪ್ರತಿಯೊಂದು ಕೂಡ ಹಾಕಿ ಅಭಿಷೇಕವನ್ನು ಮಾಡ್ತಾರೆ. ಸೊ ಬಸವಪ್ಪನವ್ರಿಗೂ ಕೂಡ ಅವರು ಪಂಚೆ ಮತ್ತು ಶಲ್ಯ, ಒಂದು ಮಡಿ ಬಟ್ಟೆ, ಹೊಸ ಬಟ್ಟೆಗಳನ್ನು ಕೂಡ ತಂದು ಹೊದಿಸ್ತಾ ಇರ್ತಾರೆ. ಈಗ ನಾವು ದೇವಸ್ಥಾನಗಳಿಗೆ ಗಂಡು ದೇವರಾದರೆ ಪಂಚೆ ಎಲ್ಲ ತೆಕ್ಕೊಡ್ತೀವಿ, ಹೆಣ್ಣು ದೇವರುಗಳಿಗೆ ಸೀರೆ ಎಲ್ಲ ತೆಕ್ಕೊಡ್ತೀವಲ್ವಾ, ಅದೇ ರೀತಿ ಕೂಡ ಈ ಬಸಪ್ಪನ ಮೈ ಮೇಲೂ ಕೂಡ ಅವರು ಹೊಸ ಬಟ್ಟೆಯನ್ನು ಹಾಕಿದ್ದಾರೆ. ಸೊ ಇದು ಪೂಜೆ ಆದ ನಂತರ, ಭಕ್ತನ ಮನೆಯ ಗೃಹ ಪ್ರವೇಶ ಮುಗಿದ ನಂತರ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ತಮ್ಮ ಗ್ರಾಮ, ತಮ್ಮ ಪುಣ್ಯಕ್ಷೇತ್ರ ಸಂತ ಕಸಲಗೆರೆಯ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದು ನಮ್ಮ ಬಸವಪ್ಪ ತಲುಪಿದ್ದಾರೆ. ಅಂದರೆ ನಮ್ಮ ನಡೆದಾಡುವ ಭಗವಂತ ಬಂದು ತಲುಪಿದ್ದಾನೆ. ಬಂದ ತಕ್ಷಣ ಅವ್ರು ಹೋಗಿ ಅವರು ಕೊಟ್ಟಿಗೆನೋ ಅಥವಾ ಅವರು ವಾಸ ಮಾಡುವಂತಹ ಜಾಗಕ್ಕೆ ಹೋಗಿ ಅವರು ರೆಸ್ಟ್ ಮಾಡಲ್ಲ, ಭಗವಂತವನ್ನ ದರ್ಶನವನ್ನು ಮಾಡ್ತಾರೆ. ಆ ಶಿವನ ದರ್ಶನವನ್ನೇ ಮಾಡಿ ನೋಡಿ ಆಲ್ಮೋಸ್ಟ್ ಹೋಗ್ತಾ ಇದ್ದಾರೆ ಅವರಲ್ಲಿ. ಎಲ್ಲಿಗೆ ಹೋಗ್ತಾ ಇದ್ದಾರೆ ಗೊತ್ತಾ? ನಾನು ಹೇಳ್ದಾಗೆ ಸೊ ಭೂಮಿ ಸಿದ್ದಪ್ಪನ ನೋಡಲಿಕ್ಕೆ ಹೋಗ್ತಿದ್ದಾರೆ. ಆ ಲಿಂಗವನ್ನು ನೋಡಿ ಅನಂತರ ಇವರು ತಮ್ಮ ಜಾಗ, ಅಂದರೆ ತಾವು ವಾಸವಾಗಿರುವಂತಹ ಜಾಗಕ್ಕೆ ಹೋಗಿ ಇವರು ರೆಸ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫ್ರೆಂಡ್ಸ್, ನೀವು ಕೂಡ ಈ ಭಗವಂತನ ಹತ್ರ ಬನ್ನಿ, ನಿಮ್ಮ ಕಷ್ಟ ಕಾರ್ಪಣ್ಯ ಏನಿದೆ ಕೇಳ್ಕೊಳ್ಳಿ. ಪಾದ ಕೊಡುವ ಮುಖಾಂತರ, ದಾಟುವ ಮುಖಾಂತರ, ಮದುವೆ ಆಗಿಲ್ವಾ, ಮಕ್ಕಳಾಗಿಲ್ವಾ, ಬೇರೆ ಕಷ್ಟ ಇದೆಯಾ, ತುಂಬ ಕಷ್ಟಗಳಿದೆಯಾ, ನಿಮ್ಗೆ ಯಾರಾದರೂ ದುಡ್ಡು ಸಾಲ ಕೊಡಬೇಕಾ, ಈ ಭಗವಂತನ ಹತ್ರ ಬನ್ನಿ, ಖಂಡಿತವಾಗ್ಲೂ ನಿಮ್ಮ ಕಷ್ಟ ಕಳಿ.